ಅತ್ಯಂತ ಬೇಗನೆ ಬರುತ್ತಿರುವ ನಮ್ಮ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಈ Jesus Coming Soon Special ಯೇಸು ಬೇಗನೆ ಬರುವ ವಿಶೇಷತೆಯ ಮುಖಾಂತರವಾಗಿ ಮತ್ತೊಂದು ಆವರ್ತಿ ನಮ್ಮೆಲ್ಲರನ್ನು ಒಂದುಗೂಡಿಸಿರುವ ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಆತ್ಮನು ಈ ದಿನ ನಮಗೆ ಕೊಟ್ಟಿರುವಂತಹ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಪ್ರಕಟಣೆ ಆರನೇ ಅಧ್ಯಾಯ ಏಳು ಮತ್ತು ಎಂಟನೇ ವಾಕ್ಯಗಳಲ್ಲಿ ದೇವರ ಆತ್ಮನು ಸಭೆಯಾದ ನಮ್ಮ ಸಂಗಡ ಈ ರೀತಿಯ ಮಾತನಾಡ್ತಾ ಇದ್ದಾನೆ. Revelation chapter six verse seven and ಏಟಲ್ಲಿ ದೇವರಾತ್ಮನು ಈ ರೀತಿಯಾಗಿ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. When He broken the fourth seal, I looked and saw a pale horse. The name of the one who sat on it was Death. Patala followed him. He was given authority over a quarter of the earth to kill with sword and plague and pestilence and wild beasts. ಪ್ರಕಟಣೆ ಆರನೇ ಅಧ್ಯಾಯ ಏಳು ಮತ್ತು ಎಂಟನೇ ವಾಕ್ಯದಲ್ಲಿ ದೇವರ ಆತ್ಮನು ಈ ರೀತಿ ಮಾತನಾಡ್ತಾ ಇದ್ದಾನೆ. ಆತನು ನಾಲ್ಕನೇ ಮುದ್ರೆಯನ್ನು ಹೊಡೆದಾಗ ನಾನು ನೋಡಲಾಗಿ ಒಂದು ಬೂದಿ ಬಣ್ಣದ ಕುದುರೆಯನ್ನು ಕಂಡೆನು. ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯು. ಪಾತಾಳವು ಅವನನ್ನು ಹಿಂಬಾಲಿಸಿತು. ಅವರಿಗೆ ಭೂಮಿಯ ಕಾಲುಭಾಗದ ಮೇಲೆ ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ದೇವರಾತ್ಮನು ಈ ವಾಕ್ಯದ ಮುಖಾಂತರವಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ಮಾತನಾಡುವಂತೆ ನಾವು ವಾಕ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಅತ್ಯಂತ ಬೇಗನೆ ಬರುತ್ತಿರುವ ಯೇಸುವೆ, ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ದೇವರೇ, ನಿನ್ನ ಬರೋಣದ ಎಲ್ಲ ಸೂಚನೆಗಳನ್ನು ಲೋಕದಲ್ಲಿ ನೆರವೇರಿಸ್ತಾ ಇದೆ. ಅದರ ಕುರಿತಾಗಿ ದೇವರಾತ್ಮನ ಈ ದಿನವೂ ಕೂಡ ನಮ್ಮ ಸಂಗಡ ನೀನು ತಾನೇ ದೇವರಾತ್ಮನೇ ಮಾತನಾಡುವ ತಿಳಿಯಲಾರದ ಮಹತ್ತಾದ ಗೂಢಾರ್ಥಗಳನ್ನು ತಿಳಿಯಪಡಿಸುವ ಇದು ನಿನ್ನ ರಹಸ್ಯ ಬರೋಣಕ್ಕಾಗಿ ಈ ಕಾರ್ಯಕ್ರಮದ ಮುಖಾಂತರ ಲೋಕದಾದ್ಯಂತ ಎಲ್ಲ ಆತ್ಮಗಳನ್ನು ನಿನ್ನ ಬರೋಣಕ್ಕಾಗಿ ಸಿದ್ಧಪಡಿಸು ಎಂದು ನಾವು ಪ್ರಾರ್ಥಿಸ್ತೇವೆ. ನಮ್ಮಿಂದ ಅಸಾಧ್ಯವಾದದ್ದನ್ನೆಲ್ಲ ಸಾಧಿಸುವ ದೇವರಾತ್ಮನೇ, ಇದೆಲ್ಲವನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ನೀನು ನಿನ್ನ ಸಭೆ ಸಂಗಡ ಮಾತನಾಡು. ನೀನು ನಿನ್ನ ಸಭೆಯನ್ನು ನಿನ್ನ ರಹಸ್ಯ ಬರೋಣಕ್ಕಾಗಿ, ರ್ಯಾಪ್ಚರ್ಗಾಗಿ ಸಿದ್ಧಪಡಿಸುವ. ನಾವೆಲ್ಲರೂ ನಿನ್ನ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡುವಂತೆ, ಮೊದಲಗಿತ್ತಿ ಆಗುವಂತೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸಬೇಕೆಂದು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್. ಪ್ರಕಟಣೆ ಆರನೇ ಅಧ್ಯಾಯ ಏಳು ಮತ್ತು ಎಂಟನೇ ವಾಕ್ಯದಲ್ಲಿ Revelation chapter six verse seven and ಏಟಲ್ಲಿ ದೇವರಾತ್ಮನ ಸಭೆಯಾದ ನಮ್ಮ ಸಂಗಡ ಈ ರೀತಿಯ ಮಾತನಾಡ್ತಾ ಇದ್ದಾನೆ. When He broken the fourth seal, the I looked out and saw a pale horse. The name of the one of sat on it was Death. Patala followed him. He was given authority over a quarter of the earth to kill the swords and plague and pestilence and the wild beasts. ಪ್ರಕಟಣೆ ಆರನೇ ಅಧ್ಯಾಯ ಏಳು ಮತ್ತು ಎಂಟನೇ ವಾಕ್ಯದಲ್ಲಿ ದೇವರಾತ್ಮನ ಈ ರೀತಿ ಮಾತನಾಡ್ತಾ ಇದ್ದಾನೆ. ಆತನು ನಾಲ್ಕನೇ ಮುದ್ರೆಯನ್ನು ಹೊಡೆದಾಗ ನಾನು ನೋಡಲಾಗಿ ಒಂದು ಬೂದಿ ಬಣ್ಣದ ಕುದುರೆಯು ಕಂಡೆನು. ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯು, ಪಾತಾಳವು ಅವನನ್ನು ಹಿಂಬಾಲಿಸಿತು. ಅವರಿಗೆ ಭೂಮಿಯ ಕಾಲುಭಾಗದ ಮೇಲೆ ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತು ಎಂದು ದೇವರಾತ್ಮನು ವಿಶೇಷವಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರು ಈಗಾಗಲೇ ನಾಲ್ಕನೇ ಮುದ್ರೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆತನು ಹೊಡೆದಿದ್ದಾನೆ. ಈ ವಿಡಿಯೋದಲ್ಲಿ ನಾವು ನೋಡುತ್ತಾ ಇರುವಂತೆ ಈಗಾಗಲೇ ಇದು ಒಂದು ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ನಡೆಯುತ್ತಿದ್ದಂಥ ಒಂದು ಕಾರ್ಯಕ್ರಮದಲ್ಲಿ ಒಂದು ಕುದುರೆಯು, ಬೂದು ಬಣ್ಣದ ಕುದುರೆ, ಪೇಲ್ ಹಾರ್ಸ್ ಅಂತ ಇಂಗ್ಲೀಷಲ್ಲಿ. ಆಮೇನ್, ಹಲ್ಲೆಲೂಯಾ. ಈ ಕುದುರೆಯನ್ನು ಹತ್ತಿದವನಾಗಿ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಮುಖವನ್ನು ನೋಡಿದ್ರೆ ಮನುಷ್ಯ, ಆದರೆ ಅವನು ಮುಖವಾಡವನ್ನು ಧರಿಸ್ಕೊಂಡಿದ್ದಾನೆ. ನೋಡಿದ್ರೆ ಒಂದು ರೀತಿಯಲ್ಲಿ ಸೈತಾನ ದೆವ್ವದ ರೀತಿಯಲ್ಲೇ ಮುಖವಾಡ ಧರಿಸ್ಕೊಂಡು ಆ ಕುದುರೆ ಮೇಲೆ ಹತ್ತಿದವನಾಗಿ ಬರ್ತಾನೆ. ಆಮೇನ್, ಹಲ್ಲೆಲೂಯಾ. ಈ ವಿಡಿಯೋದಲ್ಲಿ ನೋಡ್ತಿರುವಂತೆ ಈಗಾಗಲೇ ಅದು ಯಾವುದಕ್ಕೆ ಸೂಚನೆ ಅಂದರೆ ದೇವರ ವಾಕ್ಯಕ್ಕೆ ಸೂಚನೆಯಾಗಿ ದೇವರಾತ್ಮನ ಅವರ ಮುಖಾಂತರವಾಗಿ ಕೆಲವು ವ್ಯಕ್ತಿಗಳ ಮುಖಾಂತರವಾಗಿ ತನ್ನ ವಾಕ್ಯಗಳನ್ನು ಆತ ನೆರವೇರಿಸ್ಕೊಳ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಅದಕ್ಕೋಸ್ಕರ ದೇವರು ಇವ್ರನ್ನ ಉಪಯೋಗಿಸಿದ್ದಾನೆ. ಇವರಲ್ಲಿ ಮುಖಾಂತರವಾಗಿ ಈ ಕಾರ್ಯಗಳನ್ನೆಲ್ಲವನ್ನ ದೇವರ ಆತ್ಮನೇ ಮಾಡಿಸಿದ್ದಾನೆ. ಇಡೀ ಲೋಕನೇ ದೇವ್ರದ್ದು. ಲೋಕದಲ್ಲಿ ಏನು ನೆರವೇರ್ಬೇಕಂದ್ರೆ ಅದಕ್ಕೆ ದೇವರ ಅನುಮತಿ ಇರಲೇಬೇಕು. ಇಲ್ಲದಿದ್ದರೆ ಆತನ ಲೋಕದಲ್ಲಿ ಈ ಕಾರ್ಯಗಳು ನಡೆಯೋದಕ್ಕೆ ಆತನೇ ಬಿಟ್ಕೊಡೋಲ್ಲ, ಸಾಧ್ಯನೇ ಇಲ್ಲ. ಆಮೇನ್, ಹಲ್ಲೆಲೂಯಾ. ಏನೇ ಆದರೂ ದೇವ್ರ ಚಿತ್ತವೇ ಭೂಮಿಯಲ್ಲಿ ನೆರವೇರಲ್ಪಡುತ್ತೆ. ಅದಕ್ಕೆ ಅದರಂತೆ ದೇವರು ಈ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ನಡೆದಿರುವ ಘಟನೆಗಳಲ್ಲಿ ಇವೆಲ್ಲವೂ ನಾವು ನೋಡ್ತಿರುವಂತೆ ಇದು ಒಂದು ಒಬ್ಬನು ಬೂದು ಬಣ್ಣದ ಕುದುರೆಯು ಕಾಣಿಸಿತ್ತು. ಅದರಂತೆ ಈ ವಿಡಿಯೋದಲ್ಲಿ ಒಬ್ಬ ಸರಿಯಾಗಿ ಸೈತಾನನ ಆಕಾರದಲ್ಲೇ ಒಂದು ವೇಷವನ್ನು ಧರಿಸ್ಕೊಂಡು ಒಂದು ಬೂದಿ ಬಣ್ಣದ ಕುದುರೆಯನ್ನು ಹತ್ತಿ ಕುಳಿತು ಅದರ ಮೇಲೆ ತನ್ನ ಪ್ರಯಾಣವನ್ನು ಆರಂಭ ಮಾಡಿ ಆ ಒಲಿಂಪಿಕ್ಸ್ ಕ್ರೀಡಾಕೂಟಕ್ಕೆ ಬಂದು ಸೇರ್ತಾನೆ. ಆಮೇಲೆ ನೋಡಿದ್ರೆ ಆರಂಭದಲ್ಲಿ ನೋಡಿದ್ರೆ ನೀರ ಮೇಲೆ ನಡೀಕೊಂಡು ಬರ್ತಾವನು, ಕುದುರೆ ಓಡಿಸ್ಕೊಂಡ್ ಬರ್ತಾ ಇರೋ ಥರ ಕಾಣಿಸ್ತದೆ. ಆದರೆ ಅದು ಕೂಡ ಒಂದು ಮಿಷನ್ ಕುದುರೆ ರೀತಿಯಲ್ಲಿ ಇರುತ್ತೆ, ರೋಬೋಟಿಕ್ ಕುದುರೆ ಥರ ಅದನ್ನು ರೆಡಿ ಮಾಡಿರ್ತಾರೆ. ಅದು ನೋಡಿದ್ರೆ ಆ ಥರ ಸಿದ್ಧತೆಯನ್ನು ಅವ್ರು ನಡೆಸಿರ್ತಾರೆ. ಆದ ಕಾರಣ ಈ ಕುದುರೆ ಮೇಲೆ ಹತ್ತಿದವನಾಗಿ ಅವನು ಪ್ರಯಾಣ ಮಾಡಿ ಸೀದಾ ಎಲ್ಲಿ ಬರ್ತಾನೆ, ಕ್ರೀಡಾಕೂಟದ ಒಲಿಂಪಿಕ್ಸ್ಗೆ ಬರ್ತಾನೆ. ಆಮೇನ್, ಅಲ್ಲಿ ಬಂದು ಅವನು ಆ ಕ್ರೀಡಾಕೂಟಕ್ಕೆ ಆರಂಭವನ್ನು ಕೊಡುವುದಕ್ಕೆ ಸೂಚನೆಯಾಗಿ ಬರುವವನಾಗಿದ್ದಾನೆ. ಆದರೆ ದೇವರ ವಾಕ್ಯಕ್ಕೆ ಆ ವಿಡಿಯೋ ಹೇಗೆ ಹೊಂದಾಣಿಕೆ ಆಗುತ್ತೆ ಅಂದರೆ, ಇದು ಅಲ್ಲಿ ಬೂದು ಬಣ್ಣದ ಕುದುರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಇದರಂತೆ ಅವನು ತನ್ನ ಪ್ರಯಾಣವನ್ನು ಈಗಾಗಲೇ ಲೋಕದಲ್ಲಿ ಆರಂಭ ಮಾಡಿದ್ದಾನೆ. ಹಾಗಾದರೆ ಈ ಕುದುರೆ ಒಂದು ಆತ್ಮವಾಗಿದೆ. ಜಕರ್ಯ ಗ್ರಂಥದಲ್ಲಿ ಎಲ್ಲ ದೇವರ ಆತ್ಮನು ನಮ್ಮ ಸಂಗಡ ಮಾತನಾಡಿದ್ದಾನೆ. ಭೂಮಿಯಲ್ಲಿ ನಡೆಯುವ ಎಲ್ಲ ಘಟನೆಗಳಿಗೆ ಕಾರಣ ದೇವರಾಗಿದ್ದಾನೆ. ದೇವರು ತನ್ನ ಒಂದು ಆತ್ಮವನ್ನು ಲೋಕದಲ್ಲಿ ಕಳಿಸುವಾಗ ಆ ಆತ್ಮವು ಬಂದು ಏನು ಕೆಲಸ ಮಾಡುತ್ತೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಓದಿರುವಂತೆ ಪ್ರಕಟಣೆ ಆರನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಅದು ಭೂಮಿಯ ಕಾಲು ಭಾಗದಷ್ಟು ಜನರನ್ನು ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗದಿಂದಲೂ ಕೊಲ್ಲುವಂತೆ ಅದು ಮಾಡುತ್ತದೆ. ಈ ಘಟನೆಗಳು ಮುಂದಿನ ದಿನಗಳಲ್ಲಿ ಅತ್ಯಂತ ವೇಗವಾಗಿ ದೇವರ ಆತ್ಮನು ತನ್ನ ವಾಕ್ಯಗಳನ್ನು ಲೋಕದಲ್ಲಿ ಆತನು ನೆರವೇರಿಸುತ್ತಾನೆಂದು ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆ ಆದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. Amen, hallelujah. The Spirit of God has now begun to work in the world as a sign of the events that must occur on earth when God breaks off the fourth seal, as stated in the Revelation chapter six verse eight ಅಲ್ಲಿ ದೇವರಾತ್ಮನು ಈ ರೀತಿ ಹೇಳ್ತಾರೆ, It is an event that took place at the Olympics game this year in two thousand twenty-four, in which a pale horse approached. Similarly, in the video, a man dressed in a space of Satan is seen mounting a pale horse and embarked on his journey. Likewise, in a quarter end of the earth, power was given to kill by sword, fire, pestilence, and wild beasts. Those who listen will hear the Spirit of God telling in the congregation, and this event will very quickly fulfill his words in the world in the coming days. Amen. Revelation chapter six eight में यीशु मसीह क्या होता तो ऐसे ही इस वर्ष दो हज़ार चौबीस में फोर्थ सील यीशु मसीह ओपन किया। इस that verse में, इस वाक्य में यीशु मसीह क्या बोला, वो सभी घटना इस दुनिया में ज़रूर होता है। आमीन। Revelation chapter six verse eight ಅಲ್ಲಿ ஆண்டவர் என்ன சொல்வாரோ அதில் படியே இந்த வீடியோத்தில் நாம் எல்லாம் பார்க்குறபடியே இந்த இயர் ஃபோர்த் சீல் ஆண்டவராದ இயேசு கிறிஸ்து ஓப்பன் பண்ணுகிறார். ಅದರ ಘಟನೆಗಳು ಎಲ್ಲ இந்த வருஷத்தில் எங்கள் முன்பு ಬರುವ ಎಲ್ಲ ದಿನத்தில் ಅದು ನೆರವೇரும். ಆಮೇನ್. ప్రకటన ఆరో అధ్యాయ ఏడు వచనాలు ఏసయ్య ఏమి చెప్పినాడో ಅದರ అలాగే ఈ లోకంలో అన్ని ఘటనలు నెరవేరుతున్నవి. ఆమేన్, హల్లెలూయా. యేసయ్య టూ థౌజండ్ ಟ್ವೆಂಟಿ ಫೋರ್లో ಫೋರ್ತ್ ಸೀಲ್ ಓಪನ್ చేసినాడు. ఆమేನ್, హల్లెలూయా. ಹಾಗಾದರೆ ಯೇಸು ಕ್ರಿಸ್ತನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನ್ನ ನಾಲ್ಕನೇ ಮುದ್ರೆಯನ್ನು ಆತನು ತೆರೆದವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಅದರಂತೆ ಮುಂದಿನ ಕಾಲಘಟ್ಟದಲ್ಲಿ, ಮುಂದಿನ ದಿನಗಳಲ್ಲಿ ದೇವರ ಆತ್ಮನು ಹೇಳಿರುವ ಎಲ್ಲ ವಿಷಯಗಳು ಲೋಕದಲ್ಲಿ ಭೂಮಿಯ ಕಾಲ್ಭಾಗ ಅಂದರೆ ಬರೋಬ್ಬರಿ ನಾವಿರುವ ಜನಸಂಖ್ಯೆ ಲೋಕದಾದ್ಯಂತ ಎಂಟುನೂರು ಕೋಟಿ ಅಂದರೆ ಅದರಲ್ಲಿ ಕಾಲ್ಭಾಗ ಅಂದರೆ ಮಿನಿಮಮ್ ಐವತ್ತು ಕೋಟಿಯಷ್ಟು ಜನರು ಯಾವ್ಯಾವ ರೀತಿಯಲ್ಲಿ ಸಾವನ್ನು ಕಾಣುತ್ತಾರೆ ಎಂದು ದೇವರ ವಾಕ್ಯ ಪ್ರಕಟಣೆ ಆರನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ದೇವರ ಆತ್ಮನು ಹೇಳಿರುವಂತೆ ಕತ್ತಿಯಿಂದಲೂ ಬರದಿಂದಲೂ ಅಂಟು ರೋಗದಿಂದಲೂ ಕಾಡು ಮೃಗಗಳಿಂದಲೂ ಈಗ ಈ ರೀತಿಯಾದಂಥ ನಾಲ್ಕು ವಿಧವಾದ ರೀತಿಯಲ್ಲಿ ಭೂಮಿಯ ಐವತ್ತು ಕೋಟಿಯಷ್ಟು ಜನರು ಸಾವಿಗೀಡಾಗಬಹುದೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಎಂಥದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ದೇವರ ಆತ್ಮನ ಸಭೆಯಾದ ನಮ್ಗೆ ಹೇಳ್ತಾ ಇರೋದು ಈ ಎಲ್ಲ ವಾಕ್ಯಗಳು ಲೋಕದಲ್ಲಿ ನೆರವೇರ್ತಾ ಇದೆ ಅಂದರೆ ಕೃಪೆಯ ಸಭೆಯಾದ ನೀನು ಮೊದಲಿಗಿತ್ತಿ ಆಗಿದೆ. ನೀನು ದೇವರ ಬರೋಣಕ್ಕಾಗಿ ಇನ್ನೂ ಅತ್ಯಂತ ವೇಗವಾಗಿ ಸಿದ್ಧ ಆಗಬೇಕು. ಯಾಕಂದರೆ ಲೋಕದಲ್ಲಿ ಈಗಾಗಲೇ ಏನಕ್ಕೆ ಸಿದ್ಧ ಆಗ್ತಾ ಇದೆ ಅಂದರೆ ಅದು ಉಪದ್ರವ ಕಾಲಕ್ಕೆ ಸಿದ್ಧ ಆಗ್ತಾ ಇದೆ. ಹಾಗಾದರೆ ಉಪದ್ರವ ಕಾಲಕ್ಕಿಂತ ಮುಂಚೆನೇ ರಹಸ್ಯ ಬರೋಣ, ರೆಪ್ಚರ್ ರಾಕಡ దేవుని రాకడ ఉంది. ಆಮೇನ್. ರೆಪ್ಚರ್ is amen must. ಹಾಗಾದರೆ ಸಭೆಯಾದ ನಾವು ದೇವರ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರಬೇಕು. ಆ ಸಮಯಕ್ಕೆ ಈಗಾಗಲೇ ನಾವು ಲೋಕಕ್ಕಿಂತ ಸ್ಪೀಡಲ್ಲಿರ್ಬೇಕು ಈಗ ನಾವು. ಆಮೇನ್, ಹಾಲೆಲೂಯಾ. ಲೋಕದವರು ಈಗ ಆಲ್ರೆಡಿ ನಾಲ್ಕನೇ ಮುದ್ರೆಗೆ ಹೋಗೋಣ ನಡ್ರಿ ಎಂಬುದಾಗಿ ಅವರೆಲ್ಲ ಹೋಗ್ತವ್ರೆ. ಸೈತಾನ ಅವ್ರನ್ನೆಲ್ಲ ಕರ್ಕೊಂಡು ಹೋಯ್ತಾ ಇದ್ದಾನೆ. ಅವರು ಅವ್ರನ್ನ ಹಿಂದೆ ಒಯ್ಯಕ್ಕೆ ರೆಡಿ. ಕೃಪೆಯ ಸಭೆಯಾದ ನಾವು, ಮೊದಲಿಗಿತ್ತೆಯಾದ ನಾವು, ನಮ್ಮ ಯೇಸಪ್ಪ ಈಗಾಗಲೇ ರೆಡಿಯಾಗಿದ್ದಾನೆ. ಕೃಪೆಯ ಸಭೆಯಾದ ಮೊದಲಿಗಿತ್ತೆಯಾದ ನೀವು ದೇವರ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿದ್ದಿರೋ ಇಲ್ವೋ ಎಂಬುದಾಗಿ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ. ಇನ್ನೂ ಲೋಕಕ್ಕಾಗಿ ದುಡಿಯದೆ ಲೋಕದ ಜನರಂತೆ ನೀವು ಬದುಕದೆ ಕ್ರಿಸ್ತನಿಗಾಗಿ ಬದುಕುವರಾಗಿರಿ. ಕ್ರಿಸ್ತನ ರಹಸ್ಯ ಬರೋಣಕ್ಕಾಗಿ ಪ್ರತಿದಿನವೂ ಪ್ರತಿ ಕ್ಷಣವೂ ಸಿದ್ಧರಾಗಿರಿ. ಯಾಕೆಂದರೆ ನೀವು ನೆನೆಸದ ಗಳಿಗೆಯಲ್ಲಿ ಆತನು ಬರ್ತಾ ಇದ್ದಾನೆ. ಆತನ ಬರುವಾಗ ನೀವು ಸಿದ್ಧರಾಗಿದ್ದರೆ ಎತ್ತಲ್ಪಡ್ತೀರ, ಸಿದ್ಧ ಆಗದಿರುವ ಎಲ್ಲ ಮೊದಲಿಗಿತ್ತಿಯರು ಹೊರ ಬಿಡಲ್ಪಡುತ್ತಾರೆ ಎಂದು ದೇವರ ಆತ್ಮನ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಆದ್ರಿಂದ ನೀವು ಎಚ್ಚರವಾಗಿರಿ. ಲೋಕದ ಆಸೆಗಳಿಂದ ನಿಮ್ಮನ್ನು ನೀವು ಬೇರ್ಪಡಿ. ಲೋಕವೆಲ್ಲ ಕತ್ತಲಾಗಿದೆ, ಆದರೆ ನೀವು ಬೆಳಕಾಗಿದೆ ನಡೆಯಿರಿ. ಬೆಳಕಿನ ಸಾಮ್ರಾಜ್ಯವಾದ ಯೇಸುವಿನ ಸಾಮ್ರಾಜ್ಯದಲ್ಲಿ ಅತಿ ಬೇಗನೆ ನಾವೆಲ್ಲರೂ ಸೇರಲು ಸಿದ್ಧರಾಗಿರೋಣ. ಆತನ ಬರೋಣಕ್ಕಾಗಿ ಸಿದ್ಧರಾಗಿರೋಣ. ಆಮೇಲೆ ಸಭೆ ಮೊದಲಿಗಿತ್ತೆಯಾದ ನಾವೆಲ್ಲರೂ ಕರ್ತನಾದ ಯೇಸುವೇ ಬಾ ಎಂದು ಕರೆಯೋಣ. ಆತನ ಬರೋಣದಲ್ಲಿ ನಾವೆಲ್ಲರೂ ಎತ್ತಲ್ಪಡೋಣ. ಕರ್ತನು ಈ ವಾಕ್ಯದ ಮುಖಾಂತರವಾಗಿ ನಮ್ಮೆಲ್ಲರನ್ನ ತನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸಲಿ. ಎಲ್ಲ ಮಹಿಮೆ ಆತನಿಗೆ ಸಲ್ಲಿಸುತ್ತಾ ಕಡೆಯದಾಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವವರಾಗಿರೋಣ.
ನಮ್ಮೆಲ್ಲರ ಸೃಷ್ಟಿಕರ್ತನೆ, ನಿನಗೆ ಸ್ತೋತ್ರ. ದೇವರೇ, ನಿನ್ನ ಜೀವನ ವಾಕ್ಯದ ಮುಖಾಂತರವಾಗಿ ನೀ ನಮ್ಮ ಸಂಗಡ ಮಾತನಾಡಿದಕ್ಕಾಗಿ ಸ್ತೋತ್ರ. ಹೌದು ಕರ್ತನೆ, ಈಗಾಗಲೇ ಲೋಕವು ನಾಲ್ಕನೇ ಮುದ್ರೆ ಕಡೆಗೆ ತನ್ನ ಪ್ರಯಾಣವನ್ನು ಆರಂಭಿಸ್ತಾ ಇರುವಾಗ ಸಭೆ ಆದ ನಾವು ಇನ್ನೂ ಅತ್ಯಂತ ವೇಗವಾಗಿ ದೇವರೇ ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧ ಆಗಲೇಬೇಕು. ಯಾಕಂದರೆ ಲೋಕವೆಲ್ಲ ಉಪದ್ರವ ಕಾಲಕ್ಕೆ ಸಿದ್ಧ ಆಗ್ತಾ ಇದೆ. ಸೈತಾನ ಲೋಕದ ಜನರನ್ನು ಅನೇಕ ಕೋಟಗಳಿಂದ, ಅನೇಕ ಕಾರ್ಯಕ್ರಮಗಳಿಂದ, ಈ ಒಲಿಂಪಿಕ್ಸ್ ಕಾರ್ಯಕ್ರಮಗಳ ಮುಖಾಂತರವಾಗಿ ಇಡೀ ಲೋಕವನ್ನು ಉಪದ್ರವ ಕಾಲಕ್ಕಾಗಿ ಸಿದ್ಧ ಮಾಡ್ತಾ ಇದ್ದಾನೆ. ಹಾಗಾದರೆ ದೇವರ ಆತ್ಮನೇ ನಮ್ಮಲ್ಲಿರುವ ಆತನು ಲೋಕದಲ್ಲಿರುವವನಿಗಿಂತ ದೊಡ್ಡವನು ನೀನಾಗಿದ್ದೆ. ನೀನು ಅತ್ಯಂತ ವೇಗವಾಗಿ ನಿನ್ನ ಮೊದಲಿಗಿತ್ಯಾದ ಸಭೆಯಾದ ನಮ್ಮೆಲ್ಲರನ್ನ ನಿನ್ನ ರಹಸ್ಯ ಬರಣಕ್ಕಾಗಿ, ರ್ಯಾಪ್ಚರ್ಗಾಗಿ ನಮ್ಮೆಲ್ಲರನ್ನು ಸಿದ್ಧಪಡಿಸು ದೇವರ ಆತ್ಮನೇ. ನಾವೆಲ್ಲರೂ ಅತ್ಯಂತ ವೇಗವಾಗಿ ನಿನ್ನ ಬರಣಕ್ಕಾಗಿ ಸಿದ್ಧ ಆಗಿದ್ದು ನಿನ್ನಲ್ಲಿ ನಾವೆತ್ತಲ್ಪಡುವಂತೆ ಸಭೆಯಾದ ನಮ್ಮೆಲ್ಲರನ್ನು ಆಶೀರ್ವದಿಸು. ಎಲ್ಲ ಘನಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬಿಡುವಂತೆ ತಂದೆಯಾದ ದೇವರೇ, ಆಮೇನ್. ಮರಣಾತ ಯೇಸುವೆ ಬೇಗ ಬಾ, ಸಭೆಯಾದ ನಮ್ಮೆಲ್ಲರನ್ನ ಕರೆದುಕೊಂಡು ಹೋಗು ದೇವರ ಆತ್ಮನೇ, ನಿನಗೆ ಮಹಿಮೆ ಉಂಟಾಗಲಿ. ಆಮೇನ್.